ಪ್ರಿಯ Osho ಪ್ರೇಮಿಗಳೇ, ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದು ದಿನ ಸ್ವರ್ಗದ ಬಾಗಿಲಲ್ಲಿ ದೊಡ್ಡ ಗುಂಪೊಂದು ಸೇರಿತ್ತು. ಅನೇಕ ಪಂಡಿತರು ಕಿರುಚಾಡುತ್ತಿದ್ದರು, ಬೇಗನೆ ಬಾಗಿಲು ತೆಗೆಯಿರಿ. ಆದರೆ ದ್ವಾರಪಾಲಕರು ಹೇಳಿದರು, ಸ್ವಲ್ಪ ತಾಳಿ, ನಾವು ನಿಮ್ಮ ಬಗ್ಗೆ ತಿಳಿದುಕೊಳ್ಳಬೇಕು. ನೀವು ಪಡೆದುಕೊಂಡಿರುವ ಜ್ಞಾನವು ಶಾಸ್ತ್ರಗಳಿಂದ ಬಂದುದೋ ಅಥವಾ ಸ್ವ ಅನುಭವದಿಂದ ಬಂದುದು? ಏಕೆಂದರೆ ಶಾಸ್ತ್ರಗಳಿಂದ ಪಡೆದ ಜ್ಞಾನಕ್ಕೆ ಸ್ವರ್ಗದಲ್ಲಿ ಯಾವ ಮೌಲ್ಯವೂ ಇಲ್ಲ. ಅಷ್ಟರಲ್ಲಿಯೇ ಒಬ್ಬ ಸನ್ಯಾಸಿಯು ಮುಂದೆ ಬಂದು ಹೇಳಿದ, ಬಾಗಿಲು ತೆಗೆಯಿರಿ, ನಾನು ಸ್ವರ್ಗವನ್ನು ಸೇರಲು ಬಯಸುತ್ತೇನೆ. ನಾನು ಬಹಳಷ್ಟು ಉಪವಾಸಗಳನ್ನು, ಶಾರೀರಿಕ ಕಷ್ಟಗಳನ್ನು ಸಹಿಸಿದ್ದೇನೆ. ನನಗಿಂತ ದೊಡ್ಡ ತಪಸ್ವಿಯು ಈ ಸಮಯದಲ್ಲಿ ಬೇರೆ ಯಾರಿದ್ದಾರೆ? ದ್ವಾರಪಾಲಕರು ಹೇಳಿದರು, ಸ್ವಾಮೀಜಿ, ಸ್ವಲ್ಪ ತಾಳಿರಿ, ನಿಮ್ಮ ತಪಸ್ಸನ್ನು ಏಕೆ ಮಾಡಿದಿರೆಂದು ನಾವು ತಿಳಿದುಕೊಳ್ಳಬೇಕು. ಏಕೆಂದರೆ ಏನಾದರೂ ಪಡೆಯಬೇಕೆಂಬ ಆಕಾಂಕ್ಷೆ ಇದ್ದಲ್ಲಿ ಅದು ತ್ಯಾಗವೂ ಅಲ್ಲ, ತಪಸ್ಸೂ ಅಲ್ಲ. ಇದೆಲ್ಲ ನಡೆಯುತ್ತಿರುವಾಗ ಹಲವಾರು ಸಮಾಜ ಸೇವಕರು ಅಲ್ಲಿಗೆ ಬಂದರು. ಅವರು ಸಹ ಸ್ವರ್ಗವನ್ನು ಸೇರಬೇಕೆಂದು ಬಯಸುತ್ತಿದ್ದರು. ದ್ವಾರಪಾಲಕರು ಅವರಿಗೂ ಸಹ ಹೇಳಿದರು, ನೀವು ಸಹ ದೊಡ್ಡ ಭ್ರಮೆಯಲ್ಲಿ ಇರುವಿರಿ. ಯಾವ ಸೇವೆಯು ಪುರಸ್ಕಾರವನ್ನು ಬೇಡುತ್ತದೋ ಅದು ಸೇವೆಯೇ ಅಲ್ಲ. ಆದ್ದರಿಂದ ನಾವು ನಿಮ್ಮ ಬಗ್ಗೆಯೂ ವಿಚಾರಿಸಲೇಬೇಕಾಗಿದೆ. ಆಗಲೇ ದ್ವಾರಪಾಲಕರ ದೃಷ್ಟಿಯು ಎಲ್ಲರ ಹಿಂದೆ ಮೂಲೆಯಲ್ಲಿ ನಿಂತಿದ್ದ ಒಬ್ಬ ವ್ಯಕ್ತಿಯ ಮೇಲೆ ಬಿತ್ತು. ಆ ವ್ಯಕ್ತಿಗೆ ಮುಂದೆ ಬರಲು ದಾರಿಯನ್ನು ಬಿಡಬೇಕೆಂದು ದ್ವಾರಪಾಲಕರು ಗುಂಪಿನವರಿಗೆ ಹೇಳಿದರು. ಆ ವ್ಯಕ್ತಿಯು ಕಣ್ಣೀರಿಡುತ್ತಿದ್ದ ಮತ್ತು ಆತನು ಹೇಳಿದ, ನಿಶ್ಚಯವಾಗಿಯೂ ನನ್ನನ್ನು ಅಪ್ಪಿತಪ್ಪಿ ಇಲ್ಲಿಗೆ ಕರೆತರಲಾಗಿದೆ. ನಾನೆಲ್ಲಿ ಹಾಗೂ ಈ ಸ್ವರ್ಗವೆಲ್ಲಿ?
ನಾನು ಅಪ್ಪಟ ಅಜ್ಞಾನಿ. ಶಾಸ್ತ್ರಗಳೆಂದರೇನು ಎಂಬುದೇ ನನಗೆ ಗೊತ್ತಿಲ್ಲ. ಸನ್ಯಾಸವಂತೂ ತೀರಾ ಅಪರಿಚಿತವಾದದ್ದು. ಏಕೆಂದರೆ ನನ್ನಲ್ಲಿ ಏನೂ ಇಲ್ಲದಿರುವಾಗ ನಾನು ತ್ಯಾಗ ಮಾಡುವುದಾದರೂ ಏನನ್ನು? ಮತ್ತು ಸೇವೆ, ನಾನು ಸೇವೆಯನ್ನೆಂದೂ ಮಾಡಲೇ ಇಲ್ಲ. ಅಷ್ಟೊಂದು ಸಾಮರ್ಥ್ಯವು ನನ್ನಲ್ಲೆಲ್ಲಿದೆ? ಖಂಡಿತವಾಗಿ ಪ್ರೇಮವಿದ್ದಷ್ಟಕ್ಕೆ ಸ್ವರ್ಗ ಸೇರಲು ಯೋಗ್ಯತೆ ಇದ್ದಂತಲ್ಲ. ಹಾಗೂ ನನಗೂ ಸಹ ಸ್ವರ್ಗವನ್ನು ಸೇರಬೇಕೆಂಬ ಅಭಿಲಾಷೆ ಇಲ್ಲ. ದಯಮಾಡಿ ನೀವುಗಳು ನರಕದ ಬಾಗಿಲು ಎಲ್ಲಿದೆ ಎಂದು ತಿಳಿಸಿ. ಬಹುಶಃ ಅದೇ ನನ್ನ ಸ್ಥಳವಿರಬಹುದು ಹಾಗೂ ಅಲ್ಲಿ ನನ್ನ ಅವಶ್ಯಕತೆಯೂ ಇರಬಹುದು. ದ್ವಾರಪಾಲಕರು ಆತನ ಮಾತನ್ನು ಕೇಳಿ ಸ್ವರ್ಗದ ಬಾಗಿಲು ತೆರೆದು ಹೇಳಿದರು, ನೀವು ಧನ್ಯರು. ನಿಮಗಾಗಿ ಸ್ವರ್ಗದ ಬಾಗಿಲು ಯಾವಾಗಲೂ ತೆರೆದೇ ಇದೆ. ನಿಮಗೆ ಸ್ವಾಗತ. ನೀವು ಅಮೃತತ್ವವನ್ನು ಪಡೆದಿದ್ದೀರಿ. ಜೀವನದಲ್ಲಿ ಕಡೆಯವನಾಗಿರುವುದೇ ಪರಮಾತ್ಮನ ಪ್ರಾರ್ಥನೆಯಲ್ಲವೇನು? ಹಾಗೂ ಇದೇ ಮೋಕ್ಷವೂ ಅಲ್ಲವೇನು?
ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.